Good morning, DXN. My name is Anand Masali, Bagalkot, Karnataka state. My mobile number is 9242494770. ನಮ್ಮ DXN ಕಂಪನಿಯಲ್ಲಿ ಅತ್ಯಂತ ಮುಖ್ಯವಾದದ್ದು ಅಂದ್ರೆ ಗ್ಯಾನೋಡೆರ್ಮಾ. ಯಾಕಂದ್ರೆ ನಮ್ಮ ಲಿಮ್ ಸಿಒ ಜಿನ್ ಅವರು 1983ರಿಂದ 93ರವರೆಗೆ ವ್ಯವಸ್ಥೆ ಅಥವಾ ಪರ್ಯಾಯ ಚಿಕಿತ್ಸೆ ಬಗ್ಗೆ 10 ವರ್ಷ ಸಂಶೋಧನೆಯನ್ನ ಮಾಡಿ ಅವರು ಈ ಗ್ಯಾನೋಡೆರ್ಮಾವನ್ನ ಅತಿ ವಿಶೇಷವಾಗಿ ಕಂಡುಹಿಡಿದರು. ನಮ್ಮ ದೇಹದ ಸಮತೋಲನವನ್ನ ಕಾಯ್ಕೊಂಡು ಹೋಗುವಂತ ಶಕ್ತಿ ಅದಕ್ಕೈತಿ. ಅದು BP high ಮಾಡಲ್ಲ, BP low ಮಾಡಲ್ಲ. BP low ಇದ್ದವ್ರಿಗೂ ಅದನ್ನು ಕೊಡಬಹುದು, BP high ಇದ್ದವ್ರಿಗೂ ಅದನ್ನು ಕೊಡಬಹುದು. ಅದು BP low ಮಾಡಲ್ಲ ಅಥವಾ ಹೈ ಮಾಡಲ್ಲ, ಪ್ರತಿಯೊಂದನ್ನು ಬ್ಯಾಲೆನ್ಸ್ ಮಾಡ್ತದ. ನಮ್ಮ ದೇಹಕ್ಕೆ ಏನು ಎಷ್ಟು ಇರಬೇಕು ಅದನ್ನ ಸಮ ಪ್ರಮಾಣದಲ್ಲಿ ಇಡಲಿಕ್ಕೆ ಪ್ರಯತ್ನವನ್ನ ಮಾಡ್ತದೆ. ಅದಕ್ಕೆ ನಾವು ಸಹಕಾರವನ್ನ ಮಾಡಿದರೆ ಅದು ಖಂಡಿತವಾಗಲೂ 3ರಿಂದ 6 ತಿಂಗಳ ಅಥವಾ 1 ವರ್ಷದ ಒಳಗಾಗಿ ತನ್ನ ಕೆಲಸವನ್ನ ತುಂಬಾ ಯಶಸ್ವಿಯಾಗಿ ಮಾಡ್ತದೆ. ಆದ್ರೆ ಅದಕ್ಕೆ ಸ್ವಲ್ಪ ಕಾಲಾವಕಾಶ ಜಾಸ್ತಿ ಬೇಕು, ಹಾಗೂ ಅದಕ್ಕೊಂಚೂರು ಖರ್ಚು ಜಾಸ್ತಿ ಆಗ್ತದೆ, ಹಣ ಜಾಸ್ತಿ ಬೇಕಾಗ್ತದೆ. ಏನು ಮಾಡಿದರೆ ಇವರ ಆರೋಗ್ಯ ಸರಿ ಹೋಗ್ಬೋದು. ಅದಕ್ಕೆ ಅವ್ರು ಬೇರೆ ಬೇರೆ ಹೊಸ ಹೊಸ ಮಾರ್ಗಗಳನ್ನ ಕಂಡುಹಿಡಿತಾರೆ. ನಮ್ಮ ದೇಶದೊಳಗ ಸಾವಿರಾರು ವರ್ಷಗಳಿಂದ ಬಳಸ್ತಾ ಇದ್ದಂತಹ ಆಯುರ್ವೇದಿಕ್ ಔಷಧಿಗಳು ಅಂದ್ರೆ ನಮ್ಮ ದೇಹಕ್ಕೆ ಉಪಯೋಗ ಆಗುವಂಥವು, ಆರೋಗ್ಯಕ್ಕೆ ಉಪಯೋಗ ಆಗುವಂಥವನ್ನ 6 ತಯಾರು ಮಾಡ್ಯಾರ. ಒಟ್ಟು 6 ಅವು ಸೀರಿಯಲ್ ಮಾಡಿಬಿಟ್ರು ಅವರು, ಆಯುರ್ವೇದಿಕ್ ಸೀರಿಯಲ್ ಅಂತ ಹೇಳಿ. ಅದ್ರೊಳಗೆ ಒಂದ್ 2 ಅಥವಾ 3 ಬಗ್ಗೆ ಇವತ್ತು ಹೇಳಿಕ್ ನಾನು ಇಷ್ಟಪಡ್ತೀನಿ. ಬಹಳ ಇಂಪಾರ್ಟೆಂಟ್ ಅದಾವು. ಆದ್ರೆ ಇವು ಬಹಳ ದೀರ್ಘಾವಧಿ ತಗೊಳುದಿಲ್ಲ, ಬಹಳ ಟೈಮ್ ತಗೊಳುದಿಲ್ಲ, ಆಮೇಲೆ ಖರ್ಚು ಬಹಳ ಇಲ್ಲ ಇವುಗಳದ್ದು. ಅಂದ್ರೆ ಇಲ್ಲಪ್ಪ ನಮಗ RGGL ತಗೊಳ್ಳಿಕ್ ಆಗಲ್ಲ, ಅವು ಬಹಳ ಕಾಸ್ಟ್ಲಿ ಆಗ್ತಾವು. ಆಮೇಲೆ ಅವು ನಿಧಾನವಾಗಿ ಒಳಗಡೆಯಿಂದ ನಮ್ಮನ್ನ ಕ್ಲೀನ್ ಮಾಡ್ತಾ ಬರ್ತಾವು, ನಮ್ಮ ಆರೋಗ್ಯವನ್ನ ಸರಿ ಮಾಡ್ತಾ ಬರ್ತಾವು. ಬಟ್ ಸಮಯವನ್ನ ಜಾಸ್ತಿ ತಗೋತಾವು ಆರಾಮ್ ಮಾಡ್ಲಿಕ್ಕೆ. ನಮಗ ತುರ್ತು ಆರಾಮ ಆಗ್ಬೇಕು ಮತ್ತು ಮೇಲಾಗಿ ಖರ್ಚು ಬಹಳ ಬರಬಾರ್ದು ಅಂತಂದ್ರ ನಾವು ಈ ಆಯುರ್ವೇದಿಕ್ ಪ್ರಾಡಕ್ಟ್ಗಳನ್ನ ತಗೊಂಡು ತಕ್ಕ ಮಟ್ಟಿಗೆ ಆರಾಮಾಗ್ಬೋದು. ಈಗ ಉದಾಹರಣೆಗೆ ಟ್ರೈನ್ ಒಳಗ ನೀವು ಫಸ್ಟ್ ಕ್ಲಾಸ್ ಟಿಕೆಟ್ ತೆಗೆಸಿದ್ರು ಅಲ್ಲಿಗೆ ಹೋಗ್ತೀರಿ, ಸೆಕೆಂಡ್ ಕ್ಲಾಸ್ ಟಿಕೆಟ್ ತೆಗೆಸಿದ್ರು ಅಲ್ಲಿಗೆ ಹೋಗ್ತೀರಿ.
ಸ್ಲೀಪರ್ ಕೋಚ್ ತೆಗೆಸಿದ್ರು ಅಲ್ಲಿಗೆ ಹೋಗ್ತೀರಿ. ಆದ್ರೆ ಫಸ್ಟ್ ಕ್ಲಾಸಿಗೆ 4,000 ರೂಪಾಯಿ ಇದ್ರ ಸ್ಲೀಪರ್ ಕೋಚಿಗೆ 300-500 ರೂಪಾಯಿ ಇರ್ತದೆ. ಅದಕ್ಕೆ ಯಾಕೆ 4,000 ಕೊಡ್ಬೇಕ್ರಿ? ಬರೀ ಇಲ್ಲಿ ನಾವು 200-300 ರೂಪಾಯಿದಾಗ ಹೋಗ್ಬೋದಲ್ರಿ, ಸ್ಲೀಪರ್ ಕೋಚಿನಾಗ 300 ರೂಪಾಯಿದಾಗ ಹೋಗ್ಬೋದಲ್ರಿ. ಹೋಗ್ರಲ್ಲ, ಯಾರು ಬೇಡ ಅಂತಾರ. ಆರ್ಡಿನರಿ ಒಳಗ್ ಹೋದ್ರೆ ಇನ್ನೂ ಕಮ್ಮಿ ಆಗತ್ತ. ಒಂದು 100 ಬೇಡ, 120 ರೂಪಾಯಿದಾಗ ಹೋಗ್ತೀರಿ ನೀವು. ಅಲ್ಲಿ 120 ರೂಪಾಯಿದಾಗ ಎಲ್ಲಿಗೆ ಹೋಗ್ತಿರಲ್ಲ ಅಲ್ಲಿಗೆ ಹೋಗ್ಲಿಕ್ಕೆ ಅಲ್ಲಿ 4,000 ರೂಪಾಯಿ ಕೊಡ್ಬೇಕು ಫಸ್ಟ್ ಕ್ಲಾಸ್ ಬೋಗಿಗಳದು. ಕಾರಣ ಏನು ಅಂತಂದ್ರೆ ಅಲ್ಲಿ ಅಷ್ಟು ಸವಲತ್ತುಗಳು ಇರ್ತಾವ, ಅಷ್ಟು ಅನುಕೂಲಗಳು ಇರ್ತಾವ, ಸೇಫ್ಟಿ ಇರ್ತದ. ಸೇಫ್ಟಿ ಅದು ಕೆಲವು ಶ್ರೀಮಂತರಿಗೆ ಬೇಕಾಗ್ತದೆ, ಅಂಥವರಿಗೋಸ್ಕರ ಮಾಡಿದ್ದದು. ಅದಕ್ಕೆ ನೀವು ಅಲ್ಲಾರ ಹೋಗ್ರಿ, ಇಲ್ಲರ ಹೋಗ್ರಿ, ಎಲ್ಲರ ಹೋಗ್ರಿ, ಊರಿಗೆ ಹೋಗೋರು ನಿಮ್ಮಿಷ್ಟ. ಅದೇ ರೀತಿಯಾಗಿ ನೀವು ಆರಾಮ ಆಗ್ಬೇಕಂದ್ರ ನಮ್ದು RGGL ತಗೊಳ್ರಿ. ಸಂಪೂರ್ಣ ಒಳಗಡೆಯಿಂದ ನಿಮ್ಮನ್ನು ಕ್ಲೀನ್ ಮಾಡ್ಕೊತ ಬಂದು ಅಂಗಾಲಿಂದ ನೆತ್ತಿವರೆಗೆ ನಿಮ್ಮನ್ನ ಸಂಪೂರ್ಣ ಆರೋಗ್ಯವಾಗಿರ್ತದ. ಏ ಬ್ಯಾಡ್ರಿ, ಅವು ಖರ್ಚು ಬಾಳ ಆಗ್ತಾವು, ಮತ್ತ ದಿವ್ಸನು ಬಾಳ ತಗೋತಾವು, ವರ್ಷಾನುಗಟ್ಲೆ ತಗೋಬೇಕಂತೀರಿ. ನಾವು ಆಯುರ್ವೇದಿಕ್ ತಗೋತೀವಿ ಅಂದ್ರೆ ತಗೋಬಹುದು. Something is better than nothing. ಅಂದ್ರೆ ಏನು ತಗೊಳ್ಳದೆ ಇರೋಕ್ಕಿಂತ ನಮ್ಮ ಪ್ರಾಡಕ್ಟ್ಗಳನ್ನು ತಗೊಳ್ಳೋದು ಒಳ್ಳೇದು ಅನ್ನುವಂಥ ಮಾತನ್ನ ನಾನು ಹೇಳಿಕ್ಕೆ ಇಷ್ಟಪಡ್ತೇನೆ. ಇದು ನೋಡ್ರಿ, ಬ್ಲ್ಯಾಕ್ ಕ್ಯುಮಿನ್ ಅಂತಾರೆ ಇದಕ್ಕೆ. ಬ್ಲ್ಯಾಕ್ ಕ್ಯುಮಿನ್ ಅಥವಾ ಕಪ್ಪು ಜೀರಿಗೆ ಅಂತ ಹೇಳ್ತಾರೆ. ಇಲ್ಲ ಐತ್ ನೋಡ್ರಿ, ಬ್ಲ್ಯಾಕ್ ಕ್ಯುಮಿನ್ ಅಂತಂದ್ರ ನಿಮಗ್ ಬಹಳ ಮಂದಿ ಗೊತ್ತದ ಇದ್ರ ಬಗ್ಗೆ. ಈ ಕಪ್ಪು ಜೀರಿಗೆಗಳು ನೋಡ್ಲಿಕ್ಕೆ ಜೀರಿಗೆ ತರ ಇರ್ತಾವು. ಕಪ್ಪು ಅತ್ಯಂತ ಮುಖ್ಯವಾದ ಸಕ್ರಿಯ ಥೈಮೋಕ್ವಿನೋನನ್ ಅಂಶವಾಗಿದೆ. ಇದು ಉತ್ಕರ್ಷಣ ನಿರೋಧಕ, ಆಂಟಿಪೈರೆಟಿಕ್, ಜೀರ್ಣಕಾರಿ, ಶಕ್ತಿ ನೀಡುವ ಮತ್ತು ರುಚಿಯನ್ನು ಸುಧಾರಿಸುವಂತೆ ಪರಿಣಾಮಕಾರಿಯಾಗಿ ಕಣ್ಣುಗಳಿಗೆ ಕೂಡ ಒಳ್ಳೆಯದು ಅಂತ ಹೇಳ್ತಾರೆ. ನಮ್ಮ DXN ಕಂಪನಿಯವರು ನಿಮಗೆ ತಗೊಳ್ಳಿಕ್ಕೆ ಸುಲಭ ಆಗಲಿ ಅಂತ ತಿಳ್ಕೊಂಡು ಕಪ್ಪು ಜೀರಿಗೆಯ ಟ್ಯಾಬ್ಲೆಟ್ಗಳನ್ನು ತಯಾರು ಮಾಡ್ಯಾರ. ಬ್ಯಾಕ್ಟೀರಿಯಾ ವಿರೋಧಿ, ಈ ಕಪ್ಪು ಜೀರಿಗೆ ಬ್ಯಾಕ್ಟೀರಿಯಾ ವಿರೋಧಿ ಐತೆ, ಶಿಲೀಂಧ್ರ ವಿರೋಧಿ, ಅಸ್ತಮಾ ವಿರೋಧಿ. ನೋಡ್ರಿ, ಅಸ್ತಮೆಟಿಕ್ ಪ್ರಾಬ್ಲಮ್ ಇದ್ದವ್ರು ಇದನ್ನ ಕಂಪಲ್ಸರಿ ತಗೋಬೇಕು. ಸೈನಸ್ಸು, ಸೀನುವಿಕೆ ಮತ್ತು ಮೂಗಿನ ತುರಿಕೆಯಂತಹ ಅಲರ್ಜಿಗಳಿಗೆ ಸಹಾಯ ಮಾಡುತ್ತದೆ. ಅಂದ್ರೆ ಅಲರ್ಜಿ ಪ್ರಾಬ್ಲಮ್, ಮೂಗು ಸೋರ್ತಾ ಇರ್ತದೆ ಕೆಲವ್ರದ್ದು, ಮೇಲೆ ಮೇಲೆ ಸೀನ್ ಬರ್ತಾ ಇರ್ತಾವು, ಬಹಳ ಕಿರಿಕಿರಿ ಇರ್ತದೆ ಕೆಲವ್ರಿಗೆ. ಆಮೇಲೆ ಅವ್ರಿಗೆ ಕೆಲವರಿಗೆ ಅಸ್ತಮೆಟಿಕ್ ಪ್ರಾಬ್ಲಮ್ ಇರ್ತದೆ, ಇದ್ರ ಜೊತೆಗೆ ರಾತ್ರಿ ಸ್ವೈ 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 ಅಂತ ಇರ್ತದೆ, ಮನ್ಕೊಳ್ಳಿಕ್ ಆಗಲ್ಲ, ಮನಗಿಸ್ಕೊಡಲ್ಲ. ಅಂಥವ್ರು ಇದನ್ನು ತಗೊಳ್ಳೋದು ಬಹಳ ಚಲೋ.
ಹೃದಯದ ಆರೈಕೆಯನ್ನು ಉತ್ತೇಜಿಸುತ್ತದೆ. ಅಂದ್ರ ಹೃದಯಕ್ಕೂ ಕೂಡ ಇದು ಸಹಾಯ ಮಾಡ್ತದೆ, ಹೃದಯ ಚೆನ್ನಾಗಿರ್ಲಿಕ್ಕೆ ಕೆಲಸ ಮಾಡ್ತದೆ. ಕೊಲೆಸ್ಟ್ರಾಲ್ ಮಟ್ಟವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ರಕ್ತದೊತ್ತಡವನ್ನು ನಿರ್ವಹಿಸಲು ಸಹಾಯ ಮಾಡುತ್ತದೆ. ಅಂಡ್ ಆ ರಕ್ತದೊತ್ತಡವನ್ನ ಒಂದಿಷ್ಟು ಕಂಟ್ರೋಲ್ ಮಾಡ್ಲಿಕ್ಕೆ ಇದು ಸಹಾಯ ಮಾಡ್ತದೆ, ಹೆಲ್ಪ್ ಮಾಡ್ತದೆ. ಆರೋಗ್ಯ ಕೂದಲು ಮತ್ತು ಕಣ್ಣುಗಳಿಗೆ ಸಹಾಯ ಮಾಡುತ್ತದೆ. ನೋಡಿ, ಕೂದಲು ಮತ್ತು ಕಣ್ಣುಗಳಿಗೆ ಇದು ಸಹಾಯ ಮಾಡ್ತದೆ. ಇದನ್ನ ಹೇಗೆ ತಗೋಬೇಕಪ್ಪ ಅಂತಂದ್ರ, ಬೆಳಗ್ಗೆ ಉಗುರು ಬೆಚ್ಚಗೆ ನೀರು ಕುಡಿಬೇಕು ಖಾಲಿ ಹೊಟ್ಟಿಲೆ. ಮುಂದೊಂದು ಅರ್ಧ ಗಂಟೆ ಆದ್ಮೇಲೆ ದಿವಸ ಮುಂಜಾನೆ ಒಂದು ಸಂಜೆಕೊಂದು ತಗೋಬೇಕು ಒಂದು ವಾರ. ಎರಡನೇ ವಾರದಿಂದ ಬೆಳಗ್ಗೆ 2 ಸಾಯಂಕಾಲ 2 ತಗೊಂಡ್ರ ಸ್ವಲ್ಪ ಸಾಧಾರಣ ಒಂದು 3 ತಿಂಗಳು ತಗೊಂಡ್ರ ಅಂತಂದ್ರ ಬಹಳ ಹೆಲ್ಪ್ ಆಗ್ತದೆ. ಮತ್ತ ಇದು ಒಂದ ತಗೊಳ್ಳೋ ಬದ್ಲಿ ಇದ್ರ ಜೋಡಿ ಇನ್ನೊಂದ್ 2-3 ನಮ್ಮ ಐಟಮ್ ಅದಾವು. ಕನಿಷ್ಠ ಇದ್ರ ಜೋಡಿ ಇನ್ನು ಒಂದರ ಐಟಮ್ ನೀವು ತಗೊಂಡ್ರಿ ಅಂತಂದ್ರ ನೀವು ಆರೋಗ್ಯದಿಂದ ಇರ್ಬೋದು, ನಿಮ್ಮ ಸಮಸ್ಯೆಗಳು ಕಂಟ್ರೋಲ್ ಆಗ್ತಾವ, ಕಡಿಮೆ ಆಗ್ತಾವ. ಇನ್ನು ಎರಡನೇದ್ದೇನಪ್ಪಾ ಅಂತ ಕೇಳಿದ್ರೆ ನೋಡ್ರಿ, DXN Triphala. ಇದು ತ್ರಿಫಲ, ತ್ರಿಫಲ ಅಂದ್ರೆ 3 ಫಲಗಳದಾವ ಇದ್ರಾಗ, 3 ಇಂಪಾರ್ಟೆಂಟ್ ಅದಾವ. ತ್ರಿಫಲವು ಮೈರೋಬಾಲನ್ಗಳ ಅಳಲೆಕಾಯಿ, ತಾರೆಕಾಯಿ ಮತ್ತು ನೆಲ್ಲಿಕಾಯಿಗಳ 3 ಸಮಾನ ಅನುಪಾತದಿಂದ ಕೂಡಿದೆ. ಅಳಲೆಕಾಯಿ, ತಾರೆಕಾಯಿ ಮತ್ತು ನೆಲ್ಲಿಕಾಯಿಗಳ ಸಮ ಪ್ರಮಾಣ ಇದ್ರೊಳಗೈತಿ. ಇದಕ್ಕೆ ತ್ರಿಫಲ ಅಂತ ಹೇಳ್ತಾರ. ತ್ರಿಫಲವು ಈ ಮೂರರ ಸಂಯೋಜನೆಯಾಗಿರುವುದರಿಂದ ಸಮತೋಲಿತವಾಗಿದ್ದು ಆಂತರಿಕ ಶುದ್ಧೀಕರಣ ಮತ್ತು ನಿರ್ವಿಷೀಕರಣ ಸೂತ್ರವಾಗಿ ಉಪಯೋಗವಾಗುತ್ತದೆ. ಅಂದ್ರೆ ನಮ್ಮ ದೇಹವನ್ನ ಸಮತೋಲನವಾಗಿಡ್ಲಿಕ್ಕೆ, ವಾತ, ಪಿತ್ತ, ಕಫ ಮೂರನ್ನು ಸಮ ಪ್ರಮಾಣದಲ್ಲಿ ಕಂಟ್ರೋಲ್ ಮಾಡ್ಕೊಂಡು ಹೋಗುವಂತ ಶಕ್ತಿ ಈ ತ್ರಿಫಲ ಬಹಳ ಲಾಭವನ್ನು ಕೊಡ್ತದೆ ನಮ್ಮ ದೇಹಕ್ಕೆ. ಈ DXN Triphala ತಗೊಳ್ಳೋದ್ರಿಂದ ನಮಗೆ ಏನು ಪ್ರಯೋಜನಕಾರಿಗಳು, ಇದರ ಲಾಭಗಳು ಏನೇನು ಅನ್ನೋದನ್ನ ಹೇಳ್ತೀನಿ ನಾನು. ನೋಡ್ರಿ, ಉತ್ಕರ್ಷಣ ನಿರೋಧಕ, ಉರಿಯೂತ ವಿರೋಧಿ, ಆಂತರಿಕ ಶುದ್ಧೀಕರಣಕ್ಕೆ ಸಹಾಯ ಮಾಡುತ್ತದೆ, ಆರೋಗ್ಯಕರ ಜೀರ್ಣಕ್ರಿಯೆ, ಹೀರಿಕೊಳ್ಳುವಿಕೆ ಮತ್ತು ಚಯಾಪಚಯ ಕ್ರಿಯೆಗೆ ಸಹಾಯ ಮಾಡುತ್ತದೆ. ಅಂದ್ರೆ ಸರಿಯಾದ ಡೈಜೆಷನ್ ಆಗ್ತದ, ಸರಿಯಾಗಿ ಮೋಷನ್ ಆಗ್ತದ, ಎಲ್ಲಾ ರೀತಿ ಇದು ಸಹಾಯವನ್ನು ಮಾಡ್ತದೆ. ಅಂಗಾಂಶಗಳನ್ನು ಪುನಶ್ಚೇತನಗೊಳಿಸುತ್ತದೆ. ಅಂದ್ರೆ ಆರೋಗ್ಯಕರವಾಗಿರ್ಲಿಕ್ಕೆ, ವಾತ ಪಿತ್ತ ಕಫಗಳು ಕಂಟ್ರೋಲ್ನಲ್ಲಿರ್ಲಿಕ್ಕೆ ಸಹಾಯ ಮಾಡ್ತದೆ. ತೂಕ ನಷ್ಟಕ್ಕೆ ಸಹಾಯ ಮಾಡುತ್ತದೆ. ಇದು ವೇಟ್ ಲಾಸ್ ಮಾಡ್ಲಿಕ್ಕೂ ಕೂಡ ಹೆಲ್ಪ್ ಮಾಡುತ್ತಂತ ಹೇಳ್ತಾರೆ. ವೇಟ್ ಲಾಸ್ ಮಾಡ್ಲಿಕ್ಕೂ ಕೂಡ ಕ್ರಮೇಣವಾಗಿ ಹೆಲ್ಪ್ ಮಾಡ್ತದೆ. ಕಣ್ಣಿನ ಆರೋಗ್ಯವನ್ನು ಬೆಂಬಲಿಸುತ್ತದೆ. ಕಣ್ಣಿಗೂ ಕೂಡ ಇದು ಅನುಕೂಲ ಮಾಡ್ತದೆ. ಕಣ್ಣಿನ ಸಮಸ್ಯೆಗಳು ಯಾರಿಗಾದ್ರೂ ಇದ್ರೆ ಅದನ್ನು ಕೂಡ ಇದು ಕಂಟ್ರೋಲ್ ಮಾಡ್ತದೆ ಅನ್ನುವಂತಹ ಮಾತನ್ನ ಹೇಳ್ತಾರೆ.
ಇನ್ನು ಕೊನೆಯದಾಗಿ ಇದು ಏನಪ್ಪಾ ಅಂದ್ರೆ ಅಶ್ವಗಂಧ. ಅಶ್ವಗಂಧ ಬಹಳ ಇಂಪಾರ್ಟೆಂಟ್ ನೋಡ್ರಿ. ನಮ್ಮ ಆಯುರ್ವೇದದಲ್ಲಿ, ನಮ್ಮ ಭಾರತದೊಳಗ ಬಹಳ ಆದಿಕಾಲದಿಂದಲೂ ಐತಿದು. ಇದು ಆಯುರ್ವೇದಿಕ್ ಮೆಡಿಸಿನ್, ಟ್ಯಾಬ್ಲೆಟ್ ರೂಪದಲ್ಲಿ ಇರ್ತದ. ಇದ್ರೊಳಗೆ 60 ಟ್ಯಾಬ್ಲೆಟ್ಗಳು ಇರ್ತಾವ. ಅಶ್ವಗಂಧ ಭಾರಿ ಪ್ಯೂರ್ ಇರ್ತದ. ಅಶ್ವಗಂಧವು ಭಾರತದ ಉಷ್ಣವಲಯದ ಮೂಲವಾಗಿದ್ದು 2000ಕ್ಕೂ ಹೆಚ್ಚು ವರ್ಷಗಳಿಂದ ಭಾರತೀಯ ವೈದ್ಯಕೀಯ ಸಂಪ್ರದಾಯದಲ್ಲಿ ಬಳಸಲಾಗುತ್ತಿದೆ. ಜನಪ್ರಿಯವಾಗಿ ಇದನ್ನು ವಿಂಟರ್ ಚೆರ್ರಿ ಅಥವಾ ಇಂಡಿಯನ್ ಜಿನ್ಸೆಂಗ್ ಎಂದು ಕರೆಯುತ್ತಾರೆ. ನಮ್ಮಲ್ಲಿ ಜಿನ್ಸೆಂಗ್ ಅನ್ನುವಂಥದ್ದು ಕೂಡ ಐತೆ, ಆದ್ರೆ ಅದು ಭಾರತದೊಳಗೆ ಹೆಚ್ಚಾಗಿ ಬೆಳೆಯುವುದಿಲ್ಲ. ಚೈನಾ ಆ ಕಡೆ, ಜಪಾನು ಅಲ್ಲೆಲ್ಲ ಬೆಳೀತಾರ. ಆ ಜಿನ್ಸೆಂಗ್ ಕೂಡ ನಮ್ಮಲ್ಲಿ ಐತೆ. ಒಂದು ದಿವಸ ಅದ್ರ ಬಗ್ಗೆ ಕೂಡ ನಾನು ಹೇಳ್ತೇನೆ. ಆದ್ರೆ ಇದಕ್ಕೆ ಇಂಡಿಯನ್ ಜಿನ್ಸೆಂಗ್ ಅಂತ ಕರೀತಾರೆ. ಸಂಸ್ಕೃತದಲ್ಲಿ ಅಶ್ ಎಂದರೆ ಕುದುರೆ, ಅಶ್ ಎಂದರೆ ಕುದುರೆ ಮತ್ತು ಗಂಧ ಎಂದರೆ ಕುದುರೆಯ ವಾಸನೆ ಅಂತ ಅರ್ಥ. ಆದ್ದರಿಂದ ಅಶ್ವಗಂಧವು ಕುದುರೆಯ ಶಕ್ತಿ ಮತ್ತು ಚೈತನ್ಯ ಎಂದು ಸೂಚಿಸುತ್ತದೆ. ಇದಕ್ಕೆ ಅಶ್ವಗಂಧ ಅಂತ ಯಾಕೆ ಹೆಸರಿಟ್ರಪ್ಪ ಅಂದ್ರೆ ಕುದುರೆಯ ಶಕ್ತಿಯನ್ನು ಇದು ಹೊಂದ್ಯದ, ಚೈತನ್ಯವನ್ನು ಹೊಂದ್ಯದ ಅಂತ ಅರ್ಥ. ಅಶ್ವಗಂಧವು alkaloids, withanolides, somniferine, chlorogenic acid, beta sitosterol ಇತ್ಯಾದಿಗಳನ್ನು ಒಳಗೊಂಡಿದೆ. ಅಶ್ವಗಂಧ ಬಹಳ ಬಹಳ ಉಪಯೋಗ ಐತದ. ಹೇಳ್ತೇನೆ ನೋಡ್ರಿ, ಅದರ ಉಪಯೋಗಗಳನ್ನು ಹೇಳ್ತೇನೆ. ಡಿಎಕ್ಷನ್ ಅಶ್ವಗಂಧ ಒತ್ತಡ ನಿವಾರಣೆಗೆ ಸಹಾಯ ಮಾಡುತ್ತದೆ. ಟೆನ್ಷನ್ ಯಾರಿಗೆ ಬಹಳ ಇರ್ತದಲ್ಲ ಅದನ್ನು ಕಂಟ್ರೋಲ್ ಮಾಡ್ತದೆ. ಉತ್ತಮ ನಿದ್ರೆ ನೀಡುವ ಸಹಾಯ ಮಾಡುತ್ತದೆ. ಉತ್ತಮ ನಿದ್ರೆ ನೀಡಲು ಸಹಾಯ ಮಾಡ್ತದೆ. ರಾತ್ರಿ ಯಾರಿಗೆ ಸರಿಯಾಗಿ ನಿದ್ರೆ ಬರುವುದಿಲ್ಲ ಅವ್ರು ಇದನ್ನು ತಗೋಬೇಕು. ದೇಹವನ್ನು ಪುನಶ್ಚೇತನಗೊಳಿಸುತ್ತದೆ ಮತ್ತು ಆಯಾಸವನ್ನು ಕಡಿಮೆ ಮಾಡುತ್ತದೆ. ಅಂದ್ರೆ ದೇಹ ಪುನಶ್ಚೇತನ ಆಗುವಂಗ್ ಮಾಡ್ತದೆ, ಮತ್ತೆ ಶಕ್ತಿದಾಯಕ ಆಗುವಂಗ್ ಮಾಡ್ತದೆ, ಚೈತನ್ಯದಾಯಕ ಆಗುವಂಗ್ ಮಾಡ್ತದೆ, ಆಯಾಸವನ್ನು ಕಡಿಮೆ ಮಾಡ್ತದೆ. ಸಂತಾನೋತ್ಪತ್ತಿ ಆರೋಗ್ಯಕ್ಕೆ ಸಹಾಯ ಮಾಡುತ್ತದೆ. ಸಂತಾನೋತ್ಪತ್ತಿ ಆರೋಗ್ಯಕ್ಕೆ ಸಹಾಯ ಮಾಡುತ್ತದೆ. ಸಾಮಾನ್ಯವಾಗಿ ಗಂಡ್ಮಕ್ಳಿಗೆ ಈ ಸಂತಾನೋತ್ಪತ್ತಿ ಮಾಡೋದ್ರೊಳಗೆ ಕೆಲವು ಸಣ್ಣ ಪುಟ್ಟ ಸಮಸ್ಯೆಗಳು ಇರ್ತಾವು, ಶಕ್ತಿ ಕೊರತೆ ಇರ್ತದೆ, ಬೇರೆ ಬೇರೆ ಟಾನಿಕ್ ಅದು ಇದು ತಗೋತಿರ್ತಾರ. ಅವ್ರು ಇದನ್ನ ತಗೊಂಡ್ರೆ ಖಂಡಿತವಾಗ್ಲೂ ಅವರಿಗೆ ಬಹಳ ಹೆಲ್ಪ್ ಆಗ್ತದೆ, ಬಹಳ ಅಂದ್ರೆ ಬಹಳ ಸಹಾಯ ಆಗ್ತದೆ. ಇಷ್ಟನ್ನು ಹೇಳಿ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಸರ್.